ಯೂಟ್ಯೂಬರ್ ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ಮದುವೆ ಪ್ರಕರಣ ವಿಚಾರವಾಗಿ ಶ್ರೀರಾಮ ಸೇನೆ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಶಿರಸಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಈಗಾಗಲೇ ದೂರು ನೀಡಿದ್ದೇವೆ, ಆದರೆ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ. ತಪ್ಪಿತಸ್ಥನನ್ನ ರಕ್ಷಿಸುವ ಕೆಲಸ ಮಾಡುತ್ತಿದ್ದಾರೆ. ಪೊಲೀಸ್ ಇಲಾಖೆ ಕಣ್ಮುಚ್ಚಿ ಸುಮ್ಮನೆ ಕುಳಿತಿದೆ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಇತ್ತೀಚೆಗೆ ಸುಮಾರು 1.5 ತಿಂಗಳಾಯಿತು, ಖ್ವಾಜಾ ಅನ್ನುವಂಥ ಒಬ್ಬ ವ್ಯಕ್ತಿ ಯೂಟ್ಯೂಬರ್ ಅವರ ಕಂಪ್ಲೇಂಟ್ ಕೊಟ್ಟು, ಅವ್ರ ಅಂದರೆ ಆ ಹುಡುಗಿ ತಾಯಿ ಕಂಪ್ಲೇಂಟ್ ಕೊಟ್ಟು ಸುಮಾರು 1 ತಿಂಗಳು 8 ದಿನ ಆಯಿತು. ಇನ್ನೂವರೆಗೆ ಯಾವುದೇ ಕ್ರಮ ತಗೊಂಡಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ DC ಅವರಿಗೆ, ಪೊಲೀಸರಿಗೆ ಮನವಿ ಕೊಟ್ಟಿವಿ, ಪ್ರತಿಭಟನೆ ಮಾಡಿದ್ದೀವಿ, ಕಾರವಾರಕ್ಕೆ ಹೋಗಿ ಬಂದಿದ್ದೀವಿ. ಸೊ ಯಾವುದಕ್ಕೂ ಕೂಡ ವ್ಯವಸ್ಥಿತವಾಗಿ ಅವರನ್ನು ಬಚಾವ್ ಮಾಡೋದ ನಡೀತಾ ಇದೆ. ತಪ್ಪಿತಸ್ಥ ಆ ವ್ಯಕ್ತಿ ಮದುವೆನೇ ಆಗಿಲ್ಲ, ಮದುವೆ ಆಗಿದೆ ಅಂತ ಸುಳ್ಳು ಹೇಳಿ ಎಲ್ಲ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೊಟ್ಟಿದ್ದಾರೆ. ಈಗ ಅಫಿಡವಿಟ್ನಲ್ಲಿ ನಾನು ಇಂಥ ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗಿದ್ದೀನಿ ಅಂತನ್ನುವಂಥದ್ದು ಮೆನ್ಷನ್ ಮಾಡಿದ್ದಾನೆ. ಆ ಕಲ್ಯಾಣ ಮಂಟಪದಲ್ಲಿ ಮದುವೆನೇ ಆಗಿಲ್ಲ ಅಂತನ್ನುವಂಥ ಆ ಕಲ್ಯಾಣ ಮಂಟಪದವರು ಲೆಟರ್ ಕೊಟ್ಟಿದ್ದಾರೆ ನನಗೆ. ಅವರು ನಾವು ಮದುವೆನೇ ಆಗಿ ನಮ್ಮ ಇದರಲ್ಲಿ ಆ ಡೇಟಿಗೆ ಯಾರ್ದೂ ಮದುವೆ ಆಗಿಲ್ಲ ಅಂತನ್ನುವಂಥದ್ದು ಅವರು ಲೆಟರ್ ಕೊಟ್ಟಿದ್ದಾರೆ. ಇನ್ನು ಬಾಡಿಗೆ ಮನೆಯಲ್ಲಿ ಇದ್ದೀನಿ ಅಂತನ್ನುವಂಥದ್ದು ಅವನು ಒಂದು ಇದು ಹೇಳಿದ್ದಾನೆ. ಅದು ಬಾಡಿಗೆ ಮನೆ ಅದರೊಳಗೆ ಸಂಬಂಧನೇ ಇಲ್ಲ. ಅದು ಸರ್ಕಾರಿ ಯಾವ ಕೊಳಗೇರಿ ಮನೆ, ಅದು ಕೊಳಗೇರಿ ಮನೆ, ಅದನ್ನು ಬಾಡಿಗೆ ಕೊಡಂಗಿಲ್ಲ, ಮಾರಾಟ ಮಾಡಂಗಿಲ್ಲ, ಲೀಸ್ ತೊಗೊಳಂಗಿಲ್ಲ, ಲೋನ್ ಕೊಡಂಗಿಲ್ಲ, ಏನೂ ಮಾಡಂಗಿಲ್ಲ. ಅದು ಅದನ್ನು ಹೆಂಗೆ ಬಾಡಿಗೆ ಕೊಡ್ತಾನೆ? ಸೊ ಅಫಿಡವಿಟ್ನಲ್ಲೇ ಬೋಗಸ್ ಇದೆ, ಎಲ್ಲ ಬೋಗಸ್ ಇದೆ. ಇಷ್ಟೆಲ್ಲ ಇದ್ದಾಗಲೂ ಕೂಡ ಇವತ್ತಿನ ತನಕ ಪೊಲೀಸ್ ಡಿಪಾರ್ಟ್ಮೆಂಟು ಒಂದೇ ಒಂದು ಕಡ್ಡಿ ಅಲ್ಲಾಡಿಸಿಲ್ಲ ಇವರು.
ಇನ್ನು ಸಚಿವ ಜಮೀರ್ ಅಹಮದ್ ಡಿಸಿ ಹಾಗೂ ಎಸ್ಪಿ ಮೇಲೆ ಒತ್ತಡ ಹಾಕಿದ್ದಾರೆ. ಜಮೀರ್ ಕೃಪಾಪೋಷಿತ ಆಶ್ರಯದಲ್ಲಿ ಮುಕಳೆಪ್ಪ ಇದ್ದಾನೆ, ಇದರ ಹಿಂದೆ ದೊಡ್ಡ ಜಾಲವಿದೆ ಎಂದು ಗಂಭೀರವಾಗಿ ಆರೋಪ ಮಾಡಿದರು.
DC SP ತನಕ ಹೋಗಿ ಬಂದರೂ ಕೂಡ ಯಾವುದೇ ರೀತಿ ಮಾಡಿಲ್ಲ. ಅಲ್ಲ, ಟೋಟಲ್ ಅವನನ್ನು ಬಚಾವ್ ಮಾಡುವಂಥ ವ್ಯವಸ್ಥೆ ಇರುತ್ತೆ. ಇದಕ್ಕೆ ನನಗೆ ಸಂಶಯ ಬರ್ತಾ ಇರೋದು, ಅವನಿಗೆ ಜಮೀರ್ ಅಹ್ಮದನ ಇಲ್ಲಿ SP DC ಮೇಲೆ ಒತ್ತಡ ಇದೆ ಅಂತನ್ನುವಂಥದ್ದು ನನಗೆ ಸಂಶಯ ಬರ್ತಾ ಇದೆ. ಅದಕ್ಕೆ ಕಾರಣನೂ ಇದೆ. ಈಗ ಅವನು ನೇರವಾಗಿ ಅಲ್ಲಿ ಹೋಗಿದ್ದಾನೆ, ಬೆಂಗಳೂರಿಗೆ ಹೋಗಿದ್ದಾನೆ, ಅವನು ಅಲ್ಲೇ ಕೂತ್ಕೊಂಡಿದ್ದಾನೆ. ಜಮೀರ್ ಅಹ್ಮದನ ವ್ಯವಸ್ಥಿತವಾಗಿ ಅವರ ಆಶ್ರಯದಲ್ಲೇ, ಕೃಪಾಪೋಷಿತ ಆಶ್ರಯದಲ್ಲೇ ಇದ್ದಾನೆ ಅವನು. ಸೊ ನಮಗೆ ಬರೇ ಒಂದು ಹುಡುಗಿದಲ್ಲ, ಇದು ದೊಡ್ಡ ಜಾಲ ಇದೆ. ಇದು ಅವನ ಫಾರ್ಮ್ ಹೌಸ್ ಇದೆ. ಅವನಿಗೆ ಎಷ್ಟು ಸೊಕ್ಕಿನಿಂದ ಮಾತಾಡ್ತಾನೆ ಅಂತಂದರೆ, ನಿಮ್ಮ ಯೂಟ್ಯೂಬ್ನಲ್ಲಿ ಬರೇ ಹಿಂದೂ ಹುಡುಗಿಯರಿದಾರ, ಮುಸ್ಲಿಂ ಹುಡುಗಿ ಯಾಕಿಲ್ಲ ಅಂತ ಕೇಳಿದರೆ, ಮುಸ್ಲಿಂ ಹುಡುಗಿಯರು ದುಡ್ಡು ಕೊಟ್ಟರೆ ಬರೋಲ್ಲ, ಹಿಂದೂ ಹುಡುಗಿಯರು ದುಡ್ಡು ಕೊಟ್ಟರೆ ಬರ್ತಾರೆ ಅಂತ ಅನ್ನುವಂಥದ್ದು ಸೊಕ್ಕಿನಿಂದ ಮಾತಾಡ್ತಾನೆ ಅವನು. ಅಲ್ಲಿ ಯಾವುದೇ ದಾಖಲೆ ಇಲ್ಲ. ಇವತ್ತು ಆ ಮುಂಡಗೋಡ ರಿಜಿಸ್ಟ್ರಾರು ತನ್ನ ಮನೆ 3 ಕೋಟಿ ಮನೆ ಕಟ್ತಾ ಇದ್ದಾನೆ. ಎಲ್ಲಿಂದ ಬಂತು ದುಡ್ಡು? ಎಲ್ಲಿಂದ ಬರ್ತಾ ಇದೆ ಇವನಿಗೆ? ಒಬ್ಬ ವ್ಯಕ್ತಿ ಸತ್ತಿದ್ದಾನೆ, ಸತ್ತು ಅವನಿಗೆ ಆ ಸ್ಮಶಾನಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಆ ಸತ್ತ ನಂತರದ ಆ ವ್ಯಕ್ತಿದ ಹೆಬ್ಬೆರಳು ತಗೊಂಡು ಅವನು ದಾಖಲೆ ನಿರ್ಮಾಣ ಮಾಡಿದ್ದಾರೆ. ಇದೇ ರಿಜಿಸ್ಟ್ರಾರ್, ಮುಂಡಗೋಡ ರಿಜಿಸ್ಟ್ರಾರನೇ. ಈ ರೀತಿಯ ಅನೇಕ ದುರ್ವ್ಯವಹಾರಗಳ ಕೂಟ ಇವತ್ತು ಸಬ್ ರಿಜಿಸ್ಟರ್ ಆಗಿದೆ. ಅವನ ಮೇಲೂ ಕಂಪ್ಲೇಂಟ್ ಇದೆ. ಸೊ ಕಂಪ್ಲೇಂಟಿಗೆ ಏನೂ ತೊಗೊಂಡಿಲ್ಲ. DR ಕಡೆ ಹೋಗಿ ಬಂದು, ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಕಡೆ ಹೋಗಿ ಬಂದೀವಿ. ಇನ್ನೂ ತನಕ ಬರೀ ಆಟ ಆಡ್ತಾ ಇದ್ದಾರೆ, ಎಲ್ಲ ಎಣ್ಣೆ ಹಚ್ಕೊಂಡು ಕೂತಿದ್ದಾರೆ. ನಾವು ಹೋದ ತಕ್ಷಣ ಅಲ್ಲಿ ಕಳಿಸಿದ್ದೀವಿ, ಇಲ್ಲಿ ಕಳಿಸಿದ್ದೀವಿ, ಅವ್ರ ರಿಪೋರ್ಟ್ ಬರಬೇಕು, ಈ ರಿಪೋರ್ಟ್ ಬರಬೇಕು ಅಂತ ಹೇಳಿ DC, SP ಇವರೆಲ್ಲರೂ ಅದನ್ನೇ ಮಾಡ್ತಾ ಕೂತಿದ್ದಾರೆ. ಈಗ ಇತ್ತೀಚೆಗೆ ನಡೀತಾ ಇರುವಂಥ ಬಹಳ ದೊಡ್ಡ ಚರ್ಚೆ ಒಂದು, ಸರ್ಕಾರಿ ಜಾಗದಲ್ಲಿ, ಸರ್ಕಾರಿ ಕಟ್ಟಡದಲ್ಲಿ ಅನುದಾನಿತ ಶಾಲೆ ಅದು ಇದು ಇದರಲ್ಲಿ ಯಾವುದೇ ರೀತಿಯ ಚಟುವಟಿಕೆ ಮಾಡಬಾರದು ಅಂತ ಹೇಳಿದ್ರು. ಅದು ಧಾರವಾಡಿನ ಹೈಕೋರ್ಟು ಸ್ಕ್ವಾಶ್ ಮಾಡಿದೆ, ಅಂದರೆ ತೆಗೆದು ಹಾಕಿದೆ. ಅಲ್ಲಿ ಎಲ್ಲ ರೀತಿಯ ಚಟುವಟಿಕೆಗೆ ಅವಕಾಶ ಇದೆ ಅಂತನ್ನುವಂಥದ್ದು ಈಗಾಗಲೇ ಹೇಳಿದೆ. ನಾವು ಹೈಕೋರ್ಟಿನ ತೀರ್ಪನ್ನು ಸ್ವಾಗತ ಮಾಡ್ತಾ ಇದ್ದೀವಿ.